ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನನ್ನ ಲಾಸ್ಟ್ ವ್ಲಾಗಲ್ಲಿ ಸಾಕ್ಷಾತ್ ವಿಷ್ಣು ತಿರುಮಲದಲ್ಲಿ ನೆಲೆಸಿರೋ ಕತೆ ಬಗ್ಗೆ ಹೇಳಿದ್ದೀನಿ. ಶ್ರೀನಿವಾಸ ಪದ್ಮಾವತಿಯ ಮದುವೆಯ ಬಗ್ಗೆ ಹಾಗೂ ತಿರುಮಲದಲ್ಲಿ ಶ್ರೀನಿವಾಸನ ದರ್ಶನದ ಮೊದಲು ನಾವು ದರ್ಶಿಸಲೇಬೇಕಾದಂತಹ ದೇಗುಲದ ಬಗ್ಗೆ ಹೇಳಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ಬೋದು. ಈ ವ್ಲಾಗಲ್ಲಿ ನಾನು ಹೇಳೋಕೆ ಹೊರಟಿರುವಂತಹ ಜಾಗ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಶ್ರೀನಿವಾಸ ಮಂಗಾಪುರದ ಬಗ್ಗೆ. ರಾಜ ಆಕಾಶ ರಾಜನ ಮಗಳು ಪದ್ಮಾವತಿಯನ್ನು ಶ್ರೀನಿವಾಸರು ಮದುವೆಯಾದ ನಂತರ ಅವರು ತಿರುಮಲಕ್ಕೆ ಹೋಗಲು ಹೊರಡ್ತಾರೆ. ಹೊರಡುವ ಮೊದಲು ಅಗಸ್ತ್ಯ ಋಷಿಯನ್ನು ಭೇಟಿ ಮಾಡಬೇಕನ್ಬಿಟ್ಟು ಶ್ರೀನಿವಾಸ ಮಂಗಾಪುರಕ್ಕೆ ನವ ದಂಪತಿಗಳಾದ ಶ್ರೀನಿವಾಸರು ಮತ್ತು ಪದ್ಮಾವತಿ ಬರ್ತಾರೆ. ಅಗಸ್ತ್ಯ ಋಷಿಯು ನವ ವಿವಾಹಿತರನ್ನು ಆಶೀರ್ವದಿಸಿ ಮತ್ತು ನವ ವಿವಾಹಿತರಾದ ನೀವು ಆರು ತಿಂಗಳು ಬೆಟ್ಟ ಹತ್ತಬಾರದು ಅಂತ ಹೇಳ್ತಾರೆ. ಆ ಅವಧಿಗೆ ವೆಂಕಟೇಶ್ವರ ಮತ್ತು ಪದ್ಮಾವತಿಯನ್ನು ತಮ್ಮ ಆಶ್ರಮದಲ್ಲಿ ಇರಲು ಆಹ್ವಾನಿಸ್ತಾರೆ. ಆರು ತಿಂಗಳು ಕಳೆದ ನಂತರ ವೆಂಕಟೇಶ್ವರ ಮತ್ತು ಪದ್ಮಾವತಿ ತಿರುಮಲಕ್ಕೆ ಮರಳಲು ಸಿದ್ಧರಾಗ್ತಾರೆ. ಆದರೆ ಆಶ್ರಮದಿಂದ ಹೊರಡುವ ಮೊದಲು ವೆಂಕಟೇಶ್ವರ ಸ್ವಾಮಿ ಎರಡು ವರಗಳನ್ನು ಕೊಡ್ತಾರೆ. ಮೊದಲನೆಯ ವರ ಬಂದು, ಯಾರಿಗೆ ಬೆಟ್ಟವನ್ನು ಹತ್ತಿ ತಿರುಮಲದಲ್ಲಿ ದರ್ಶನ ಪಡೆಯಲು ಸಾಧ್ಯವಾಗದವರು ತಿರುಪತಿಯಲ್ಲಿರುವ ಈ ದೇವಾಲಯಕ್ಕೆ ಭೇಟಿ ನೀಡಬಹುದು. ತಿರುಮಲದಲ್ಲಿ ದರ್ಶನ ಮಾಡಿದಷ್ಟೇ ಪುಣ್ಯ ಈ ದೇವಾಲಯದಲ್ಲಿ ದರ್ಶನ ಮಾಡಿದಷ್ಟು ಸಿಗುತ್ತೆ. ಈಗಲೂ ಕೂಡ ಸುಮಾರು ಜನ ತಿರುಮಲಕ್ಕೆ ಹೋಗಿ ದರ್ಶನ ಮಾಡೋಕ್ಕಾಗದೇ ಇದ್ದರೆ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರಂತೆ. ಎರಡನೆಯದ್ದು, ಯಾರಿಗೆ ಮದುವೆ ವಿಳಂಬ ಆಗ್ತಿದೆ ಅಥವಾ ಯಾರು ಮದುವೆಗೆ ವರ ಅಥವಾ ವಧುನ ಹುಡುಕ್ತಾ ಇರ್ತಾರೆ, ಅವರು ಈ ದೇವಾಲಯಕ್ಕೆ ಭೇಟಿ ನೀಡೋದ್ರಿಂದ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಈ ದೇವಸ್ಥಾನದಲ್ಲಿ ದಾರ ಕಟ್ತಾರೆ. ಕಟ್ಟಿಸ್ಕೊಂಡು ನಲವತ್ತೆಂಟು ದಿನಗಳ ಕಾಲ ಒಂದು ವ್ರತ ಥರ ನಾವು ಮಾಡಬೇಕಾಗತ್ತೆ. ಅಂದರೆ ನಾನ್ ವೆಜ್ ತಿನ್ನದೆ ಒಂದು ವ್ರತ ರೀತಿ ಮಾಡೋದ್ರಿಂದ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ನಾವು ಹೋದಾಗಲೂ ಕೂಡ ಕಲ್ಯಾಣೋತ್ಸವ ನಡೀತಾ ಇತ್ತು. ಸುಮಾರು ಜನ ಮದುವೆ ಆದಮೇಲೆ ಕಲ್ಯಾಣೋತ್ಸವ ಮಾಡಿಸ್ತೀವಿ ಅಂತ ಕೂಡ ಹರ್ಸ್ಕೊಂಡಿರ್ತಾರೆ. ಸೊ ಅಂಥವರು ಇಲ್ಲಿ ಬಂದು ಕಲ್ಯಾಣೋತ್ಸವವನ್ನು ಮಾಡಿಸ್ತಾರೆ. ಇನ್ನು ಶ್ರೀನಿವಾಸ ಮಂಗಾಪುರ ದೇವಸ್ಥಾನದಲ್ಲಿರುವ ವೆಂಕಟೇಶ್ವರ ದೇವರ ವಿಗ್ರಹ ತಿರುಮಲದಲ್ಲಿರುವ ವಿಗ್ರಹಕ್ಕಿಂತ ಎತ್ತರವಾಗಿದೆ ಅಂತೆ. ನಾವು ಇಲ್ಲಿ ಜಯ ವಿಜಯ ದ್ವಾರಪಾಲಕರನ್ನು ಕೂಡ ನೋಡ್ಬೋದು. ಇವರಿಬ್ಬರನ್ನ ನೋಡೋದು ನಾವು ತುಂಬ ಅಪರೂಪದ ವಿಷಯ. ಸೊ ಅವರಿಬ್ಬರನ್ನು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಇನ್ನು ಇಲ್ಲಿಗೆ ಹೇಗೆ ಹೋಗೋದು ಅಂದರೆ, ನಾವು ತಿರುಪತಿಗೆ ಟ್ರೈನಲ್ಲಿ ಹೋಗಿದ್ರಿಂದ ಕೆಳಗಿಳಿದು ಪದ್ಮಾವತಿ ದೇವಿಯ ದರ್ಶನ ಮಾಡಿಕೊಂಡು ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಮಗನ್ಪಲ್ಲಿ ಬಸ್ ಹತ್ಕೊಂಡ್ರೆ ಶ್ರೀನಿವಾಸ ಮಂಗಾಪುರದ ದೇವಸ್ಥಾನದ ಎದುರುಗಡೆಗೆ ಒಂದು ಸ್ಟಾಪ್ ಇದೆ. ಒಬ್ರಿಗೆ ಫಾರ್ಟಿ ರುಪೀಸ್ ತೊಗೊತಾರೆ. ಫ್ರೀ ಬಸ್ಸಸ್ ಅವೈಲಬಿಲಿಟಿ ಕೂಡ ಇದೆ. ಸೊ ಫ್ರೀ ಬಸ್ಸಸ್ ಸಿಕ್ಕಿದ್ರೆ ನೀವು ಫ್ರೀ ಬಸ್ಸಲ್ಲೂ ಹೋಗ್ಬೋದು. ನಾವು ಆ್ಯಕ್ಚುಲಿ ಆಟೋದವ್ರನ್ನ ಕೇಳಿದ್ದಕ್ಕೆ ಅವರು ಥೌಸಂಡ್ ರುಪೀಸ್ ಹೇಳಿದ್ರು. ಸೊ ಫಾರ್ಟಿ ರುಪೀಸ್ ಒಬ್ರಿಗೆ ಕೊಟ್ಟು ಆರಾಮಾಗಿ ನಾವು ಹೋಗ್ಬೋದು.
ನೋಡಿದ್ರಲ್ಲ, ಇದಾಗಿತ್ತು ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಶ್ರೀನಿವಾಸ ಮಂಗಾಪುರದ ಬಗ್ಗೆ. ನೆಕ್ಸ್ಟ್ ಟೈಮ್ ನೀವೇನಾದರೂ ತಿರುಪತಿಗೆ ತಿರುಮಲಕ್ಕೆ ಹೋದರೆ ದಯವಿಟ್ಟು ಈ ದೇವಸ್ಥಾನಕ್ಕೆ ಒಂದು ಸತಿ ಭೇಟಿ ಮಾಡಿ. ತುಂಬ ಚೆನ್ನಾಗಿದೆ, ತುಂಬ ಪೀಸ್ಫುಲ್ ಆಗಿದೆ, ಪಾಸಿಟಿವ್ ವೈಬ್ಸ್ ಇದೆ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.